Friends, welcome back to my YouTube channel. ನೋಡಿ, ಇವಳೇನು ಬಾಣ್ತಿ ಕುಲ ಥರ ಕಾಣ್ತಾವಳ ಫ್ರೆಂಡ್ಸ್. ತಲೆ ಒಂದು ಬಟ್ಟೆ ಕಟ್ಟೋದಿಲ್ಲ, ಒಂದು ಸ್ವೆಟರ್ ಹಾಕೋದಿಲ್ಲ. ಫ್ರೆಂಡ್ಸ್, ನನ್ನ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ನಾನು ಅವತ್ತು ಮೈಸೂರಿಗೆ ಸ್ಯಾರಿ ಶಾಪಿಂಗ್ ಅಂತ ಹೋಗಿದ್ದು. ನಾನೇನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ. ಎರಡು ಸೀರೆ ಮತ್ತು ಒಂದು ಲೆಹೆಂಗ ತಂದಿದ್ದೀನಿ. ಯಾವ ಥರ ತಂದಿದ್ದೀನಿ ಅಂತ ಅನ್ನೋದನ್ನು ಬನ್ನಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ದಿನ ಆಯಿತು, ಆದರೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಅದರಿಂದ ಮಾಡಿರಲಿಲ್ಲ. ಸೊ ಬನ್ನಿ ಯಾವ ಥರ ತಂದಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಇದೆ ಸ್ಯಾರಿ. ಬ್ಲೌಸ್ ಪೀಸು ಹೊಲೆ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ. ಅಂದರೆ ಈ ಸೀರೆಗೆ ಹ್ಯಾಂಡ್ ವರ್ಕ್ ಹೇಳ್ಬಿಟ್ಟು ಬಂದಿದ್ದೀನಿ. ಅದು ಒಂದು ಸಾವಿರ ರೂಪಾಯಿದು ಮಾತ್ರ, ಸಿಂಪಲಾಗಿರಲಿ ಅಂತ ಅಂದ್ಬಿಟ್ಟು. ಇದು ಸೀರೆ ಒಡ್ಲು ಬಂದು ಈ ಕಲರ್ ಇದೆ, ಮತ್ತು ಸಿಲ್ವರ್ ಕಲರ್ ಜರಿ, ಮತ್ತು ಹಾಂ ಇದು ಫುಲ್ ಸ್ಯಾರಿ ಬಂದು ಈ ಟೈಪ್ ಇದೆ. ಮತ್ತು ಬಾರ್ಡರ್ ನೋಡಿ ಎಷ್ಟು ಅಂದರೆ ಅತಿ ದೊಡ್ಡದು ಅಲ್ಲ, ಅತಿ ಚಿಕ್ಕದು ಅಲ್ಲ, ಅಷ್ಟಿದೆ ಬಾರ್ಡರು. ಮತ್ತು ಇದು ಬಂದು ಸೆರಗು, ಬ್ಲೌಸ್ ಪೀಸು ಮತ್ತು ಇದೇ ಫ್ಲವರ್ ಟೈಪ್ ಬಂದೈತೆ ಬ್ಲೌಸ್ ಪೀಸು. ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೋ ಇಲ್ಲೋ ಅಂತ ಅಂದ್ಬಿಟ್ಟು ಜಾಸ್ತಿ ಗ್ರ್ಯಾಂಡಾಗಿ ಹೇಳಿಲ್ಲ ಬ್ಲೌಸ್ಗೆ, ಸಿಂಪಲಾಗಿ ಒಂದು ಹ್ಯಾಂಡ್ ವರ್ಕ್ ಹೇಳ್ಬಿಟ್ಟು ಬಂದಿದ್ದೀನಿ. ಈ ಸೀರೆ ಬಂದು ನನ್ನ ಮಗಳಿಗೆ ತಂದಿರೋದು. ಇದ್ರ ಪ್ರೈಸ್ ಅಮೌಂಟ್ ಎಷ್ಟು ಅಂತ ನೀವೇ ಗೆಸ್ ಮಾಡಿ ಫ್ರೆಂಡ್ಸ್, ನೋಡೋಣ ಎಷ್ಟು ಹೇಳ್ತೀರಾ ಅಂತ. ಈ ಸೀರೆ ಬಂದು ಕಾಂಚೀವರಂ, ಇದು ಇದು ಕಾಂಚೀವರಂ ಸೀರೆ. ಪ್ರೈಸ್ನ ನೀವೇ ಗೆಸ್ ಮಾಡಿ. ನೆಕ್ಸ್ಟ್ ಸೀರೆ ಬಂದು ಇದು ನನಗೆ ತೊಗೊಂಡಿರೋದು, ಮಾಮೂಲಿ ಬಾರ್ಡರ್ ಸ್ಯಾರಿ ಇದು, ಸಾಫ್ಟ್ ಸಿಲ್ಕಲ್ಲಿ ತಂದಿರೋದು. ಇದರಲ್ಲಿ ಅಲ್ಲೇ ರೆಡಿ ಕುಚ್ಚು ಬಂದೈತೆ ನೋಡಿ. ಹ್ಞೂ ಹ್ಞೂ ಇದಕ್ಕೆ ರೆಡಿ ಕುಚ್ಚು ಅವರೇ ಹಾಕಿದ್ದಾರೆ ಕುಚ್ಚ, ನೋಡಿ ಯಾವ ಥರ ಬಂದೈತೆ ಅಂತ ಅಂದ್ಬಿಟ್ಟು. ಹ್ಞೂ ಸೆರ್ಗ್ ಬಂದು ಈ ಥರ ಗ್ರೀನಲ್ಲಿದೆ. ಮತ್ತು ಬ್ಲೌಸ್ ಪೀಸ್ ಕೂಡ ಗ್ರೀನ್ ಕಲರ್ ಇತ್ತು. ಆಮೇಲೆ ಅದಕ್ಕೆ ಏನು ಮಾಡಿದ್ರು ಅಂದರೆ ಮಧ್ಯೆ ಮಧ್ಯೆ ಸ್ಟೋನ್ ಅಂಟಿಸಿದ್ರು. ನಾನು ಆ ಬ್ಲೌಸ್ಗೆ ಮಿಷಿನ್ ವರ್ಕ್ ಹಾಕಕ್ಕೆ ಹೇಳಿದ್ದೀನಿ, ಅವರು ಅದನ್ನು ರಿಮೂವ್ ಮಾಡಿ ಮಿಷಿನ್ ವರ್ಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಸ್ಯಾರಿ ಬಂದು ನಂದು, ಮತ್ತು ಬಾರ್ಡರ್ ಕೂಡ ಗ್ರೀನ್ ಕಲರಲ್ಲಿದೆ. ಈ ಸ್ಯಾರಿ ಪ್ರೈಸ್ ಬಂದು ತ್ರೀ ತೌಸಂಡ್, ಮೂರು ಸಾವಿರ ಫ್ರೆಂಡ್ಸ್. ನನಗೆ ಜಾಸ್ತಿ ಕಾಸ್ಟ್ಲಿ ಸೀರೆ ತೊಗೊಳೋದು ಅಂತಂದರೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಯಾಕೆ ಅಂತಂದರೆ ಏನು ಒಂದು ವರ್ಷಕ್ಕೆ ಒಂದು ಸಲನೂ ಹಾಕಲ್ಲ, ಆಮೇಲೆ ಫಂಕ್ಷನ್ಸ್ಗಳು ಕಮ್ಮಿ ಅಟೆಂಡ್ ಮಾಡೋದು. ಆದ್ದರಿಂದ ಒಂದು ಸಲ ಹಾಕಿ ಅದನ್ನು ಮಡಚಿ ಮುಚ್ಚಿಡೋದಕ್ಕೆ ಯಾಕಪ್ಪ ಅಷ್ಟೊಂದು ದುಡ್ಡು ಅಂತ ಅಂದ್ಬಿಟ್ಟು ನಾನು ಒಂದೂವರೆ ಎರಡು ಸಾವಿರದಲ್ಲಿ ತೊಗೊಳ್ಳೋಣ ಅಂತ ಹೋಗಿದ್ದೆ. ನಾನು ಚೆಕ್ಸಲ್ಲಿ ಒಂದು ಬ್ಲೂ ಕಲರ್ ಸ್ಯಾರಿನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ನಮ್ಮ ಯಜಮಾನ್ರೆ ಬಂದು ಅದು ಬೇಡ ಅಂತ ಅಂದ್ಬಿಟ್ಟು ಈ ಸೀರೆನ ಸೆಲೆಕ್ಟ್ ಮಾಡಿದ್ರು. ಅಮೌಂಟ್ ಸ್ವಲ್ಪ ಜಾಸ್ತಿ ಆಯಿತು, ಆದರೂ ಪರವಾಗಿಲ್ಲ ತಗೋ ಚೆನ್ನಾಗೈತೆ ಅಂತ ಅಂದ್ರಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಯಾಕೆ ಬೇಜಾರು ಮಾಡೋದು ಅಂತ ಅಂದ್ಬಿಟ್ಟು ಈ ಸ್ಯಾರಿನ ತೊಗೊಂಡು ಬಂದೆ. ನನ್ನ ಮದುವೆ ಆದಾಗಿಂದ ಇಲ್ಲಿವರೆಗೂ ಒಂದು ಮೂರಿಂದ ನಾಲ್ಕು ಸೀರೆ ಫ್ರೆಂಡ್ಸ್ ಅಷ್ಟೇ. ಮೂರು ಮೂರು ಸಾವಿರ ಅಂತ ಅಂದ್ರೂ ನಾನು ಜಾಸ್ತಿ ಕಾಸ್ಟ್ಲಿ ಸೀರೆಗಳಿಗೆ ಕೈ ಹಾಕೋಕ್ಕೆ ಹೋಗೋದೇ ಇಲ್ಲ. ಅದಕ್ಕೆ ನಾನು ತಂದಿರೋ ಸೀರೆಗಳಲ್ಲಿ ಇದುವರೆಗೂ ದೊಡ್ಡ ಅಮೌಂಟು ಸೀರೆ ಅಂತಂದರೆ ಅದು ಒಂದೇ, ಅದು ಇವಾಗ ನನ್ನ ಮಗಳಿಗೆ ತಂದಿರೋ ಸ್ಯಾರಿ ಅಷ್ಟೇ ಫ್ರೆಂಡ್ಸ್. ನನ್ನ ಹತ್ರನೂ ಜಾಸ್ತಿ ಕಾಸ್ಟ್ಲಿ ಸೀರೆಗಳಿಲ್ಲ. ಒಂದು ಮೂರು ಮೂರು ಸಾವಿರದ್ದು ಒಂದು ನಾಲ್ಕು ನಾಲ್ಕು ಇರ್ಬೋದು ಅಷ್ಟೇ. ಇದು ವೇಲು, ವೇಲ್ ತುಂಬ ಲೆಂತ್ ಇದೆ ನೋಡಿ. ಏನು ಮಾಡ್ತಾಯಿದ್ದೀನಿ ನಾನೇನು ಮಾಡ್ತಾಯಿದ್ದನು ಮ್ಯಾಜಿಕ್ಕು.
ಮ್ಯಾಜಿಕ್
ತಲೆ ಕೂದಲಲ್ಲಿ ಪೇಪರ್ ಕಟ್ಕೊಂಡು ಬಂದು ಮ್ಯಾಜಿಕ್ ಮಾಡ್ತಾವಳೆ, ಅಲ್ಲಿ ದಾರ ಕಾಣಿಸೋದಿಲ್ಲ ಅಂತ.
ಏ ತಲೆ ತಲೆ ಕೊಡಲ್ಲ ಇಲ್ಲಿ.
ಎಲ್ಲನೂ ಹಾಳು ಮಾಡ್ತಾರೆ, ಎಲ್ಲನೂ ಹಾಳು ಮಾಡ್ತಾರೆ ವೀಡಿಯೋ ಮಾಡೋದೇನೋ. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಲೆಹೆಂಗಾ. ಲೆಹೆಂಗಾ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಇವಳೊಂದು ಸ್ವಲ್ಪ ಜಾಸ್ತಿ ಕೀಟ್ಲೆ ಮಾಡ್ತಿದ್ಲು ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಇಡೋಕ್ಕೆ ಅವಳ ಕೈಲೇ ಕೊಟ್ಟಿದ್ದೀನಿ.
ನೋಡೋದು ಕಟ್ ಮಾಡ್ತೀನಿ ಈಗ.
ಸೊ ಲೆಹೆಂಗದ್ದು ಇದು ರೆಡಿ ಬ್ಲೌಸ್ ಬಂದಿದೆ, ಮತ್ತು ಹಿಂದೆ ದಾರ ಇದೆ. ಬೇಕು ಅಂತಂದರೆ ದಾರ ತೆಗೆಸಿ ಇಲ್ಲಿ ಉಕ್ಸ್ ಹಾಕಬೋದು. ಈ ಥರ ಟೈ ಈ ಥರ ಟೈಪ್ ಕೊಟ್ಟಿದ್ದಾರೆ. ಹ್ಞೂ ಮತ್ತು ಒಂದು ಹ್ಞೂ ನೆಕ್ಸ್ಟ್ ಬಂದು ದಾವಣಿ. ದಾವಣಿ ನೋಡಿ, ದಾವಣಿ ಸಖತ್ತಾಗಿದೆ ಫ್ರೆಂಡ್ಸ್. ಮತ್ತು ತುದಿಗೆ ಈ ಥರ ಕುಚ್ಚು ಕೊಟ್ಟಿದ್ದಾರೆ.
ನಂಗೆ
ನನ್ನ ಮಗಳಿಗೆ ದಾವಣಿ ತುಂಬ ಲೆಂತ್ ಆಗುತ್ತೆ, ಸೊ ಹಾಕುವಾಗ ಅಡ್ಜಸ್ಟ್ ಮಾಡಿ ಹಾಕಬೇಕು.
ಸೂಪರ್.
ವೇಲ್ ಕೂಡ ಈ ಥರ ಬಂದಿದೆ. ಸೊ ಇದು ಬಂದು ಸ್ಲೀವ್ಸು, ಬೇಕು ಅಂತಂದರೆ ಹಾಕೋಬೋದು, ಆದರೆ ನಾನು ಹಾಕ್ತೀನಿ. ಲಾಂಗ್ ಸ್ಲೀವ್ಸ್ ಕೊಟ್ಟಿದ್ದಾರೆ, ಮತ್ತು ವರ್ಕ್ ಎಲ್ಲ ಇದೆ ಸ್ಲೀವ್ಸ್ಗೆ. ಸ್ಲೀವ್ಸ್ ತುಂಬ ಲೆಂತ್ ಆಗುತ್ತೆ, ಸೊ ಅದನ್ನು ಕೂಡ ಆಲ್ಟ್ರೇಷನ್ ಮಾಡಿ ಹಾಕಬೇಕು. ಇದು ಬಂದು ಲಂಗ, ಗ್ರೀನ್ ಕಲರು ಮತ್ತು ಪಿಂಕ್. ಇದೇನೋ ಕಲರ್ ಕಲರ್ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್ ನನಗಂತೂ, ಯಾವ ಕಲರ್ ಹೇಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಪಿಂಕ್ ಮಿಕ್ಸ್ ಟೈಪ್ ಇದೆ, ಜರಿ ಟೈಪು. ಹಾಂ ಅದೇ ಪಿಂಕ್ಸ್ ಮಿ ಪಿಂಕ್ ಮಿಕ್ಸು ಜರಿ ಮಿ ಜರಿ ಟೈಪ್ ಇದೆ. ಇದು ಬಂದು ಗ್ರೀನ್ ಕಲರ್ ಇದೆ. ಸೊ ಇದು ನನಗೆ ಆಗುತ್ತೆ ಫ್ರೆಂಡ್ಸ್, ಅಷ್ಟು ದೊಡ್ಡದು. ಆಲ್ಟ್ರೇಷನ್ ಮಾಡಲ್ಲ, ಆದರೆ ನಾವು ಎಲ್ಲಾದರೂ ಹೋದರೆ ಬಂದರೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಲಂಗ ಏನು ಆಲ್ಟ್ರೇಷನ್ ಮಾಡ್ತಿಲ್ಲ, ಕರೆಕ್ಟಾಗಿ ಆಗುತ್ತೆ ಅವಳಿಗೂ. ಸೊ ಇದು ಬಂದು ಲಂಗ. ಇದಕ್ಕೆ ನಾವು ಕೊಟ್ಟಿರೋ ಅಮೌಂಟ್ ಎಷ್ಟಪ್ಪ ಅಂತಂದರೆ ಎರಡೂವರೆಯಿಂದ ಮೂರು ಸಾವಿರ ಇದು ಕೊಟ್ಟಿರೋ ಅಮೌಂಟು. ಇದಕ್ಕೆ ಮತ್ತೆ ಇಲ್ಲಿ ಕಟ್ಟಲಿಕ್ಕೆ ಎರಡು ಡೋರಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದು ಬಂದು ಫ್ರಂಟ್ ಬಟನ್ನು. ಇದು ಅಂಗಡಿಲಿ ತೊಗೊಂಡಿದ್ದಲ್ಲ, ಹೊರಗಡೆ ತೊಗೊಂಡಿದ್ದು, ಬರೀ ತ್ರೀ ಫಿಫ್ಟಿ ಇದು. ಮತ್ತು ದುಪ್ಪಟ್ಟ ಕೊಟ್ಟಿಲ್ಲ, ಟಾಪು ಮತ್ತು ಒಂದು ಪ್ಯಾಂಟ್ ಅಷ್ಟೇ ಕೊಟ್ಟಿರೋದು. ಸೇಮ್ ಕಲರ್ ನನ್ನ ಫ್ರೆಂಡ್ ತೊಗೊಂಡ್ಲು, ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೊಂಡ್ವಿ. ಆದರೆ ನನ್ನ ತಂಗಿರು ಮಾತ್ರ ಬೇರೆ ಬೇರೆ ಕಲರ್ ತೊಗೊಂಡ್ರು. ಇದು ಬಂದು ಅಂಗಡಿಲಿ ತೊಗೊಂಡಿದ್ದು, ಇದು ನಾನ್ನೂರೈವತ್ತು. ಇದು ಕೂಡ ಫ್ರಂಟ್ ಬಟನ್ನೇ, ಆದರೆ ಇದಕ್ಕೆ ಈ ಥರ ಕಾಲರ್ ಬಂದೈತೆ. ಸೊ ನನ್ನ ತಂಗೀರು ಇದೇ ಥರ ತೊಗೊಂಡ್ರು, ಆದರೆ ಕಲರ್ಸ್ ಬೇರೆ. ಅವರೆಲ್ಲ ಅವ್ರ ಬಟ್ಟೆಗಳನ್ನ ಊರಿಗೆ ತೊಗೊಂಡೋಗಿದ್ರೆ, ಅದರಿಂದ ಅವ್ರ ಬಟ್ಟೆಗಳನ್ನ ತೋರ್ಸೋಕ್ಕಾಗ್ತಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ನಾನು ಮೈಸೂರಲ್ಲಿ ಮಾಡ್ಕೊಬಂದು ಶಾಪಿಂಗ್. ಇನ್ನೊಂದು ಲಾಸ್ಟ್ ಒನ್ ಏನಪ್ಪ ಅಂದರೆ ಇದು ಜ್ಯುವೆಲ್ರಿ ಸೆಟ್ಟು. ಇದು ಬಂದು ಏಯ್ಟ್ ಹಂಡ್ರೆಡ್ ಹೇಳಿದ್ರು, ನಾವು ಸಿಕ್ಸ್ ಹಂಡ್ರೆಡ್ ಕೊಟ್ಟಿವಿ.
ಇದಕ್ಕೆ ಟ್ವೆಂಟಿ ಕೊಟ್ವಿ ಫ್ರೆಂಡ್ಸ್. ಆದರೂ ನನಗೇನೋ ತಗೋಬೇಕು ಅನ್ನಿಸ್ತಿದೆ.
ಇದಕ್ಕೆ ಸಿಕ್ಸ್ ಹಂಡ್ರೆಡ್ ಕೊಟ್ವಿ. ಮತ್ತು ಇದು ಮಾಟಿ ಒಂದು ಹಂಡ್ರೆಡ್ ರುಪೀಸ್. ಓಕೆ ಫ್ರೆಂಡ್ಸ್, ಇಷ್ಟೇ ಅವತ್ತು ನಾನು ಮೈಸೂರಲ್ಲಿ ಶಾಪಿಂಗ್ ಮಾಡ್ಕೊಬಂದಿದ್ದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.